ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳ ಅಥವಾ ಪ್ರೇಕ್ಷಣೀಯ ಸ್ಥಳ yana ಎಲ್ಲರಿಗೂ ತಿಳಿದಿದೆ. ಯಾಣದ ಕಪ್ಪು ಮಣ್ಣು, ಕಲ್ಲಿನ ಶಿಖರಗಳು ಸಾವಿರಾರು ವರ್ಷಗಳ ಹಿಂದೆ ಆದ ಜ್ವಾಲಾಮುಖಿ ಎಂದು ಭೂವಿಜ್ಞಾನಿಗಳು ನಿರ್ಧರಿಸಿದರೆ, ನಮ್ಮ ಹಿಂದೂಗಳ ಭಕ್ತಿ ಭಾವನೆಯ ಪ್ರಕಾರ, ಪುರಾಣಗಳ ಪ್ರಕಾರ ದೇವಾನುದೇವತೆಗಳ ಮಹಿಮೆಯನ್ನು ಸಾರುವ ರೋಚಕ ಕಥೆ ಇದೆ. ಇಲ್ಲಿನ ಕಪ್ಪು ಮಣ್ಣು ಪಶ್ಚಿಮ ಘಟ್ಟದಲ್ಲಿಯೇ ವಿರಳ ಎನಿಸುವ ಆಕಾಶದೆತ್ತರ ಶಿಖರ ಹೇಗೆ ಬಂತು ಎಂಬ ಪೌರಾಣಿಕ ಕಥೆಯ ಹಿನ್ನೆಲೆಯನ್ನು ತಿಳಿಯೋಣ. ಯಾಣಕ್ಕೂ ಶಿವ ಪಾರ್ವತಿಯರ ವಾಸಸ್ಥಳ ಕೈಲಾಸಕ್ಕೂ ನೇರವಾದ ಸಂಬಂಧವಿದೆ. ಪ್ರತಿದಿನ ಭಕ್ತರ ಚಿತಾಭಸ್ಮವನ್ನು ಧರಿಸುವುದು ಶಿವನ ಪದ್ಧತಿ. ಪ್ರತಿದಿನ ಶಿವಗಣ ಸಂಗ್ರಹಿಸಿ ತರುವ ಭಸ್ಮವನ್ನು ಸಂಸ್ಕರಿಸಿಕೊಡುವುದು ಪಾರ್ವತಿಯ ಕೆಲಸ. ಶಿವನ ಗಣವಾಗಲಿ ಪಾರ್ವತಿಯಾಗಲಿ ಸ್ವಲ್ಪವೂ ಲೋಪ ಬಾರದಂತೆ ತಮ್ಮ ತಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನಿರ್ವಹಿಸುತ್ತಾ ಇದ್ದರು. ಭಸ್ಮಧಾರಣೆಯ ಸಂದರ್ಭದಲ್ಲಿ ಭಸ್ಮದಲ್ಲಿ ಕಲ್ಲುಗಳು ದೊರೆಯುತ್ತವೆ. ಕುಪಿತಗೊಂಡ shiva ಭಸ್ಮವನ್ನು ಎಸೆಯಲು ಮುಂದಾಗುತ್ತಾನೆ. ಅಪಾಯವನ್ನು ಅರಿತ ಪಾರ್ವತಿ ಶಿವನನ್ನು ತಡೆಯುತ್ತಾಳೆ. ಇದರಿಂದ ಮುಂದೆ ಪ್ರಪಂಚಕ್ಕೆ ದೊಡ್ಡ ಅನಾಹುತ ಕಾದಿದೆ ಎಂದು ಎಚ್ಚರಿಸುತ್ತಾಳೆ. ಶಿವನು ಪಾರ್ವತಿಯ ಮಾತನ್ನು ಲೆಕ್ಕಿಸದೆ ಭಸ್ಮದ ಪಾತ್ರೆಯನ್ನು ನೆಲಕ್ಕೆ ಅಪ್ಪಳಿಸುತ್ತಾನೆ. ಬಿದ್ದ ಭಸ್ಮದಿಂದ ಒಂದು ಭಯಂಕರ ಆಕೃತಿ ಎದ್ದು ಬರುತ್ತದೆ. ಮಾತನಾಡಲು ಅರಿಯದ ಆ ರಾಕ್ಷಸ ಹಸಿವಿನಿಂದ ಬೊಬ್ಬೆ ಹೊಡೆಯುತ್ತಾನೆ. ಆಗ shiva ಅವನ ಹಸಿವನ್ನು ನೀಗಿಸಿ ಜ್ಞಾನವನ್ನು ಅನುಗ್ರಹಿಸುತ್ತಾನೆ. ಭಸ್ಮದಿಂದ ಹುಟ್ಟಿದವನು, ಅಸುರರ ಆಕಾರ ಹೊಂದಿದವನೂ ಆದ ಅವನಿಗೆ basmasura ಎಂದು ನಾಮಕರಣ ಮಾಡುತ್ತಾನೆ. ಅವನಿಗೆ ದಿನಾಲೂ ಭಕ್ತರ ಚಿತಾಭಸ್ಮವನ್ನು ತರುವ ಉದ್ಯೋಗವನ್ನು ವಹಿಸುತ್ತಾನೆ. ಹೀಗೆ ಹಲವು ದಿನಗಳ ಕಾಲ basmasura ತನ್ನ ಉದ್ಯೋಗವನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಾ ಇರುತ್ತಾನೆ. ಹಲವು ದಿನಗಳ ನಂತರ ಭಸ್ಮಾಸುರನಲ್ಲಿ ದುರಾಲೋಚನೆಗಳು ಮೂಡತೊಡಗುತ್ತವೆ. ಹೇಗಾದರೂ ಮಾಡಿ ಶಿವನಿಂದ ವರ ಪಡೆಯಬೇಕೆಂದು ಯೋಚಿಸುತ್ತಾನೆ. ಒಂದು ದಿನ ಭಸ್ಮವೇ ಸಿಗಲಿಲ್ಲ ಎಂದು ಖಾಲಿ ಪಾತ್ರೆಯೊಂದಿಗೆ ಬಂದು ಶಿವನ ಮುಂದೆ ಅಳುತ್ತಾ ನಿಲ್ಲುತ್ತಾನೆ. ಇಡೀ ಪ್ರಪಂಚವನ್ನೇ ಅಲೆದರೂ ಶಿವಭಕ್ತರ ಚಿತಾಭಸ್ಮ ಸಿಗಲಿಲ್ಲ. ನಿನ್ನ ಸೇವೆಯನ್ನು ಮಾಡಲು ವಿಫಲನಾದ ನಾನು ಇನ್ನು ಬದುಕಿ ಪ್ರಯೋಜನವಿಲ್ಲ, ನಾನು ಸಾಯುತ್ತೇನೆ ಎಂದು ನಾಟಕವಾಡುತ್ತಾನೆ. ಅವನ ಮಾತಿಗೆ ಮರುಗಿದ shiva, ನೀನು ಸಾಯಬೇಡ, ಇದಕ್ಕೆ ಏನಾದರೂ ಪರಿಹಾರ ಹುಡುಕೋಣ ಎನ್ನುತ್ತಾನೆ.
ಆಗ basmasura ಒಂದು ವರವನ್ನು ದಯಪಾಲಿಸು ಎಂದು ಹೇಳುತ್ತಾನೆ. ಅದು ಕೂಡ ನನಗಾಗಿ ಅಲ್ಲ, ನಿನ್ನ ಸೇವೆಯನ್ನು ಮಾಡಲು ಈ ವರವನ್ನು ಕೇಳುತ್ತಾ ಇದ್ದೇನೆ. ಯಾರ ತಲೆಯ ಮೇಲೆ ನಾನು ಕೈ ಇಡುತ್ತೇನೋ ಅವರು ಸುಟ್ಟು ಬೂದಿಯಾಗಬೇಕು ಎಂದು ಕೇಳುತ್ತಾನೆ. ಆಗ ಮಧ್ಯಪ್ರವೇಶಿಸಿದ ಪಾರ್ವತಿ ದೇವಿಯು ಈ ಹಿಂದೆ ವರ ಪಡೆದು ರಕ್ಕಸರು ಮಾಡಿದ ಅನಾಹುತಗಳನ್ನು ವಿವರಿಸಿ, ಇವನು ಕೂಡ ರಕ್ಕಸನಾಗಿದ್ದಾನೆ, ಇಂಥವನಿಗೆ ವರ ಕೊಡಬೇಡಿ ಎಂದು ಪ್ರಾರ್ಥಿಸುತ್ತಾಳೆ. ಆಗ ಶಿವನು, ಭಸ್ಮಾಸುರನಲ್ಲಿ ಎಂದೂ ಕೆಟ್ಟ ಗುಣಗಳನ್ನು ನಾವು ಕಂಡಿಲ್ಲ, ಇವನು ನಮ್ಮ ಮಗನಂತೆಯೇ ನಮ್ಮ ಸೇವೆ ಮಾಡುತ್ತಿದ್ದಾನೆ ಎಂದು ಹೇಳಿ ಭಸ್ಮಾಸುರನಿಗೆ ವರವನ್ನು ದಯಪಾಲಿಸುತ್ತಾನೆ. ಹೀಗೆ ಶಿವನಿಂದ ವರ ಪಡೆದ basmasura ಭೂಲೋಕಕ್ಕೆ ಬಂದು ಹಿಂಸಾ ಪ್ರವೃತ್ತಿಯಲ್ಲಿ ತೊಡಗುತ್ತಾನೆ. ಕಂಡ ಕಂಡವರ ತಲೆಯ ಮೇಲೆ ಕೈಯಿಟ್ಟು ಅವರನ್ನು ಸುಡಲು ಆರಂಭಿಸುತ್ತಾನೆ. ಪಶು ಪಕ್ಷಿ ಪ್ರಾಣಿ ಮಾನವರೆನ್ನದೇ ಎಲ್ಲವನ್ನೂ ಭಸ್ಮ ಮಾಡುತ್ತಾನೆ. ಈ ವಿಷಯ ಶಿವನನ್ನು ತಲುಪುತ್ತದೆ. ಕೋಪಗೊಂಡ ಶಿವನು ಭಸ್ಮಾಸುರನ್ನು ಕರೆದು, ನಿನ್ನ ನಡತೆಯನ್ನು ಸರಿಪಡಿಸಿಕೊ, ಇಲ್ಲದಿದ್ದರೆ ಮುಂದೆ ನಿನಗೆ ಸರಿಯಾದ ಪಾಠ ಕಲಿಸುತ್ತೇನೆ ಎನ್ನುತ್ತಾನೆ. ಆಗ basmasura ಶಿವನಲ್ಲಿ ಹೇಳುತ್ತಾನೆ, ನೀನು ಬದುಕಿದ್ದರಲ್ಲವೇ ನನಗೆ ಪಾಠ ಕಲಿಸುವುದು, ಈಗಲೇ ನಿನ್ನನ್ನು ಸುಟ್ಟು ಭಸ್ಮ ಮಾಡುತ್ತೇನೆ ಎಂದು ಶಿವನನ್ನೇ ಸುಡಲು ಬರುತ್ತಾನೆ. shiva ಹೋದ ಕಡೆಯಲ್ಲೆಲ್ಲ ಅವನನ್ನು ಅಟ್ಟಿಸಿಕೊಂಡು ಬರುತ್ತಾನೆ. ಹಾಗೂ ಹೀಗೂ ಅವನಿಂದ ತಪ್ಪಿಸಿಕೊಂಡ shiva ವೈಕುಂಠವನ್ನು ಸೇರುತ್ತಾನೆ. ಹೇಗಾದರೂ ಮಾಡಿ ಭಸ್ಮಾಸುರನ ಅಂತ್ಯವನ್ನು ಮಾಡಬೇಕೆಂದು ಹರಿಯಲ್ಲಿ ವಿನಂತಿಸುತ್ತಾನೆ. ಅದಕ್ಕೊಪ್ಪಿದ ಹರಿ ವಿಶ್ವಮೋಹಕ ರೂಪ ಮೋಹಿನಿಯ ರೂಪವನ್ನು ತಾಳುತ್ತಾನೆ. basmasura ಬರುವ ದಾರಿಯಲ್ಲಿ ನಿಲ್ಲುತ್ತಾನೆ. ಅಲ್ಲಿಯೇ ಮರೆಯಲ್ಲಿ ನಿಂತು shiva ಎಲ್ಲವನ್ನ ನೋಡುತ್ತಾ ಇರುತ್ತಾನೆ. ಆಗ ಶಿವನನ್ನು ಹುಡುಕುತ್ತಾ ಬಂದ basmasura ಮೋಹಿನಿಯನ್ನು ಕಂಡು ಆಕರ್ಷಿತನಾಗುತ್ತಾನೆ. ತನ್ನನ್ನು ಮದುವೆಯಾಗಬೇಕೆಂದು ಬೇಡುತ್ತಾನೆ. ಆಗ ಮೋಹಿನಿಯು, ನಿನ್ನನ್ನು ಮದುವೆಯಾಗಲು ನನಗೆ ಅಭ್ಯಂತರವೇನೂ ಇಲ್ಲ, ಆದರೆ ನಾಟ್ಯ ಸ್ಪರ್ಧೆಯಲ್ಲಿ ನನ್ನಂತೆ ನಾಟ್ಯವನ್ನು ಮಾಡಿ ನನ್ನನ್ನು ಯಾರು ಸೋಲಿಸುತ್ತಾರೋ ಅಂಥವರನ್ನು ಮದುವೆಯಾಗುತ್ತೇನೆ ಎಂದು ನನ್ನ ಹರಕೆ ಇದೆ. ನೀನು ನನ್ನನ್ನು ಸೋಲಿಸಿದಲ್ಲಿ ನಿನ್ನನ್ನು ಮದುವೆಯಾಗುತ್ತೇನೆ ಎನ್ನುತ್ತಾಳೆ. ಹೇಗಾದರೂ ಮೋಹಿನಿಯನ್ನು ವರಿಸಲೇಬೇಕೆಂದು ತೀರ್ಮಾನಿಸಿದ basmasura ಅವಳೊಂದಿಗೆ ನಾಟ್ಯ ಸ್ಪರ್ಧೆ ಆರಂಭಿಸುತ್ತಾನೆ. ವಿವಿಧ ಭಾವ ಭಂಗಿಗಳಲ್ಲಿ ನಾಟ್ಯವನ್ನು ಮಾಡಿದ ಮೋಹಿನಿಯು basmasura ನಾಟ್ಯದಲ್ಲಿ ತಲ್ಲೀನವಾಗುವಂತೆ ಮಾಡುತ್ತಾಳೆ. ಭಸ್ಮಾಸುರನು ಅವಳನ್ನು ಅನುಕರಿಸುತ್ತಾ ಹೋಗುತ್ತಾನೆ. ಹೀಗೆ ನಾಟ್ಯದಲ್ಲಿ ಅವನು ಮೈಮರೆತದ್ದನ್ನು ಗಮನಿಸಿದ ಮೋಹಿನಿಯು ತನ್ನ ತಲೆಯ ಮೇಲೆ ಕೈಯನ್ನು ಇಟ್ಟು ನಾಟ್ಯದ ಭಾವಭಂಗಿಯನ್ನು ಪ್ರದರ್ಶಿಸುತ್ತಾಳೆ. ಅವಳನ್ನು ಅನುಕರಿಸಿದ basmasura ಸಹ ತನ್ನ ತಲೆಯ ಮೇಲೆ ಕೈಯನ್ನು ಇಟ್ಟುಕೊಳ್ಳುತ್ತಾನೆ. ಆ ಕೂಡಲೇ ಅವನು ಅಲ್ಲಿಯೇ ಸುಟ್ಟು ಬೂದಿಯಾಗುತ್ತಾನೆ.
ಇದನ್ನೆಲ್ಲ ಮರೆಯಲ್ಲಿ ನಿಂತು ನೋಡುತ್ತಿದ್ದ shiva ಅಲ್ಲಿಗೆ ಆಗಮಿಸುತ್ತಾನೆ. mohini ಯ ರೂಪವನ್ನು ನೋಡಿ ಶಿವನು ಕೂಡ ಮರುಳಾಗುತ್ತಾನೆ. ಅಲ್ಲಿಯೇ mohini ಯ ರೂಪದಲ್ಲಿರುವ ಹರ ಮತ್ತು ಹರಿಯ ಸಮಾಗಮ ಮುಂದೊಂದು ದಿನ ಅಯ್ಯಪ್ಪ ಸ್ವಾಮಿಯ ಜನನಕ್ಕೂ ಕಾರಣವಾಗುತ್ತದೆ. ಈ ಕಥೆಯನ್ನು ಇನ್ನೊಂದು ಸಂಚಿಕೆಯಲ್ಲಿ ನೋಡೋಣ. ಹೀಗೆ ಭಸ್ಮಾಸುರನ ದೇಹ ಉರಿದ ಬೂದಿಯಿಂದಾಗಿ ಯಾಣದ ಮಣ್ಣು ಕಪ್ಪಾಗುತ್ತದೆ. ಶಿವನು ಅಡಗಿರುವ ಜಾಗ ಭೈರವೇಶ್ವರ ಶಿಖರವಾಗಿಯೂ, mohini ಯು ನಾಟ್ಯ ಮಾಡಿದ ಜಾಗ mohini ಶಿಖರವಾಗಿಯೂ ಹರಿಹರರು ಅಲ್ಲಿಯೇ ನೆಲೆಸಿದರು ಎಂದು ಪುರಾಣಗಳು ಹೇಳುತ್ತವೆ.